Sir, ಹೇಗೆ ಅನ್ಸ್ತು ಸಿನಿಮಾ?
ಮೇಡಮ್, ನಿಜವಾಗ್ಲೂ ಒಂದು ಒಳ್ಳೆ ಮನರಂಜನೀಯ ಚಿತ್ರ ಅಂತ ಹೇಳ್ತೀನಿ. ಒಂದು ಎಂಟರ್ಟೈನ್ಮೆಂಟ್ ಕೊಡ್ತು. ಈ ಸಿನಿಮಾದಲ್ಲಿ ಒಂದು ಸ್ಪೆಷಾಲಿಟಿ ಏನಂತಂದ್ರೆ, ದುನಿಯಾ ವಿಜಯ್ ಅವ್ರ ಆಕ್ಟಿಂಗ್ ಎಷ್ಟು ಅದ್ಭುತವಾಗಿ ಆಕ್ಟ್ ಮಾಡಿದಾರೆ ಅಂದ್ರೆ ಅದನ್ನ ಎಕ್ಸ್ಪ್ಲೇನ್ ಮಾಡಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಆ ಪಾತ್ರನ ತಾನಾಗಿ ಓನ್ ಮಾಡ್ಕೊಂಡು ಆಕ್ಟ್ ಮಾಡಿದಾರೆ ಅಂದ್ರೆ, ಆ ಒಂದು ಬಡತನ, ಒಂದು ಶೋಷಣೆ, ಆ ದೌರ್ಜನ್ಯಕ್ಕೆ ಒಳಗಾಗಿ ತಾನು ಹೆಂಗ್ ರಿಯಾಕ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಚೆನ್ನಾಗಿ ಆಕ್ಟ್ ಮಾಡಿದಾರೆ. ಅವ್ರ ಅಭಿನಯಕ್ಕಂತೂ ಫುಲ್ ಮಾರ್ಕ್ಸ್ ಕೊಡ್ಬೋದು. ಆಮೇಲೆ ರಾಜ್ ಬಿ ಶೆಟ್ಟಿ ಅವ್ರ ವಿಲನಿಸಮ್ ಏನಂದ್ರೆ, ಒಂದು ಪ್ರೇಕ್ಷಕನಾಗಿ ನೋಡುವಾಗಲೇ ನಮ್ಗೆ ಒಂಥರ ವೈಬ್ರೇಟ್ ಆಗುತ್ತೆ ಮೇಡಮ್, ಒಂದು ಭಯ ಆಗ್ತಾ ಇತ್ತು. ಏನಕ್ಕೆ ಅಂತಂದ್ರೆ ದುನಿಯಾ ವಿಜಯ್ ಅವರು ಚೆನ್ನಾಗಿ ಆಕ್ಟ್ ಮಾಡ್ತಾರೆ, ನಮ್ಗೆಲ್ಲ ಅದೆಲ್ಲ ಗೊತ್ತಿರೋ ವಿಷಯ. ಬಟ್ ಏನಂದ್ರೆ ರಾಜ್ ಬಿ ಶೆಟ್ಟಿ ಅವರು ಬರೀ ಕಾಮಿಡಿ ಮಾಡ್ತಾರ ಮಾಡ್ತಾರ ಅಂತ ನಾನು ಅನ್ಕೊಂಡಿದ್ದೆ. ಎಷ್ಟು ಚೆನ್ನಾಗಿ ವಿಲನಿಸಮ್ ಮಾಡಿದಾರೆ ಅಂದ್ರೆ ನಿಜವಾಗ್ಲೂ ಒಂದು ಗ್ರೇಟ್ ವಿಲನ್ ಆಗೋ ಒಂದು ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಸಿನಿಮಾದಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ಆ ಒಂದು ಹಳೆ ಕಾಲದ ಒಂದು ರೆಟ್ರೋ ಫೀಲ್, ಆ ಒಂದು ರೆಟ್ರೋ ಕತೆ ನಮ್ಗೆಲ್ಲ ಗೊತ್ತಿರೋ ಕತೆ. ಯಾಕಂದ್ರೆ ನಾನು 90s kid, ಇದನ್ನೆಲ್ಲ ನೋಡಿದೀನಿ. ಆ ವಾತಾವರಣ, ಆ ಪಾತ್ರಗಳೆಲ್ಲ ನಾವು ನೋಡಿದ್ವಿ. ಅದು ನಂಗೆ ತುಂಬಾ ಖುಷಿ ಕೊಡ್ತು. ಆಮೇಲೆ ಪಾತ್ರ ನಿರೂಪಣೆ ಮೇಡಮ್, ಚಿತ್ರಕಥೆ ಎಲ್ಲ ತುಂಬಾ ಚೆನ್ನಾಗಿದೆ. ಅವ್ರ ಮಗಳು ಒಳ್ಳೆ ಲಾಂಚಿಂಗ್, ಎಷ್ಟು ಚೆನ್ನಾಗಿ ಆಕ್ಟ್ ಮಾಡಿದಾರೆ ಅಂದ್ರೆ ಸಿನಿಮಾಗೆ ಅವ್ರದ್ದು ಕೂಡ ತುಂಬಾ ಒಂದು ಮುಖ್ಯ ಪಾತ್ರ. ಹೊಸ ನಟಿ ಅಂತ ಏನು ಅನ್ಸಲ್ಲ ಮೇಡಮ್, ಅಷ್ಟು ಚೆನ್ನಾಗಿ ರಿತಾನ್ಯ ವಿಜಯ್ ಅವ್ರು ಆಕ್ಟ್ ಮಾಡಿದ್ದಾರೆ. ರಚಿತಾ ರಾಮ್ ಅವರು ಕೂಡ ಒಳ್ಳೆ ಒಂದು ಸಪೋರ್ಟಿಂಗ್ ಕೊಡ್ತಾರೆ ಹೀರೋಗೆ. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಈ ಒಂದು ಒಳ್ಳೆ ಸೊಗಡಿರ್ತಕ್ಕಂಥ ಕತೆ, ನಮ್ಮ ಕನ್ನಡದ ಸೊಗಡು, ನಮ್ಮ ಕನ್ನಡದ ಮಣ್ಣಿನ ಕತೆ. ಈ ಸಿನಿಮಾಗಳು ಒಂಥರ ಮತ್ತೆ ಮತ್ತೆ ಬರ್ಬೇಕು ಮೇಡಮ್. ನಿಜವಾಗ್ಲೂ ಖುಷಿ ಆಯ್ತು. ಒಟ್ಟಿನಲ್ಲಿ ನಾನು ಪ್ರೇಕ್ಷಕನಾಗಿ ಕುತ್ಕೊಂಡಾಗ ತುಂಬಾ ಎಂಜಾಯ್ ಮಾಡಿದ್ದೆ, ತುಂಬಾ ಖುಷಿ ಆಯ್ತು.
ತುಂಬಾ ಚೆನ್ನಾಗಿದೆ. ಸಂವಿಧಾನದ ಬಗ್ಗೆ ಚೆನ್ನಾಗಿ ಅರಿವು ಮೂಡಿಸಿದ್ದಾರೆ. ಕಾನೂನು ಬಗ್ಗೆ ತುಂಬಾ ಇದು ಮಾಡಿದ್ದಾರೆ. ಮುಂಚೆ ಶೋಷಣೆ ಏನ್ ಮಾಡ್ತಾ ಇದ್ರು ಅದೆಲ್ಲ ತೋರಿಸಿದ್ದಾರೆ. ಏನು ಈ ಲ್ಯಾಂಡ್ಗಳು ದರ್ಪ ತೋರಿಸಿದ್ರು, ಅದೆಲ್ಲ ಇದು ಮಾಡಿದ್ದಾರೆ. ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ ಸರ್. ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು. ಕಣ್ಣೀರ್ ಬರ್ತದೆ, ಆ ತರ ಫೀಲಿಂಗ್ ಮಡಗಿದ್ದಾರೆ. ಎಲ್ಲ ಫ್ಯಾಮಿಲಿ ಬಂದು ನೋಡ್ಬೋದು ಸರ್. ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ಸರ್.
ಕನ್ನಡ ಪಿಕ್ಚರ್ 20 ತಾರೀಕೆ ಜನವರಿಗೆ ಒಳ್ಳೆ ದುನಿಯಾ ವಿಜಯ್ ಹೊಡೆದಿದ್ದಾರೆ. Super star.
Highlight, highlight movie, highlight, super ಆಗಿದೆ ಮೂವಿ.
ಮೇಡಮ್, ಮೂವಿ ಹೇಗಿದೆ ಮೇಡಮ್? ಏನ್ ಇಷ್ಟ ಆಯ್ತು?
Number one film, number one film, Karnataka number one film.
ಒಳ್ಳೆ ಮೆಸೇಜ್, ಸೂಪರ್ ಆಗಿದೆ ಫಿಲಮ್. 100 ಡೇಸ್ ಪಕ್ಕ. ಈ ತರ ಫಿಲಮ್ ತೆಗಿಬೇಕು. ತೆಗೆದ್ರೆ ಸ್ಟೋರಿ ಎಲ್ಲ ಚೆನ್ನಾಗಿದೆ, ಪರ್ಫೆಕ್ಟ್ ಆಗಿದೆ ಫಿಲಮ್, ಸೂಪರ್.
ಸೂಪರ್ ಮೂವಿ ಸರ್ ಆಗಿದೆ.
ಮೇಡಮ್, ಮೂವಿ ಹೇಗಿದೆ?
ಸೂಪರ್ ಆಗಿದೆ. ಎಲ್ರು ಆಕ್ಟಿಂಗ್ ಅಲ್ಟಿಮೇಟ್. ಮ್ಯೂಸಿಕ್, BGM ಎಲ್ಲ ಸೂಪರ್ ಆಗಿದೆ. ಒಳ್ಳೆ ರೈತರಿಗಾಗಿ ಮಾಡಿರೋ ಮೂವಿ. ಎಲ್ರು ಥಿಯೇಟರ್ಗೆ ಹೋಗಿ ನೋಡಿ. ಎಲ್ರು ಆಕ್ಟಿಂಗ್ ಚೆನ್ನಾಗಿದೆ. ರಾಜ್ ಬಿ ಶೆಟ್ಟಿ ಸರ್ ಅಂತೂ ಅಲ್ಟಿಮೇಟು. ಸೂಪರ್ ಆಗಿದೆ ಮೂವಿ. ಎಲ್ರು ನೋಡಿ ಥಿಯೇಟರ್ಗೆ ಹೋಗಿ.